ಅಕ್ರಮ ಪಿ ಯು ಹಾಕಿದ ಜೆಯನ್ನು ಅಮಾನತು ಮಾಡಲೇಬೇಕು.
ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮದ ಡಿಸ್ಟ್ರಿಬ್ಯೂಟರ್ ಎಪ್ಪತ್ತಾರು ಬಾರ್ ಮೂರು ಬಾರ್ ಒಂದು ಉಪಕಾಲುವೆಗೆ ಅಕ್ರಮವಾಗಿ ಕಟ್ ಓಪನ್ ಮಾಡಿರುವ ಅಧಿಕಾರಿಗಳಾದ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅಮಾನತು ಮಾಡಬೇಕು ಅಂತ ಒತ್ತಾಯಿಸಿ ಹಿರೇಕೊಟ್ನೆಕಲ್ ನೀರಾವರಿ ಕಚೇರಿ ಮುಂದೆ ನಕ್ಕುಂದಿ ಗ್ರಾಮದ ರೈತರು ಒತ್ತಾಯಿಸಿದರು. ಗ್ರಾಮದ ರೈತ ಮಾತನಾಡಿ, ಸರ್ವೆ ನಂಬರ್ ನೂರ ಆರು ವಿಸ್ತೀರ್ಣ ಹತ್ತು ಎಕರೆ ಇಪ್ಪತ್ನಾಲ್ಕು ಗುಂಟೆ, ಸರ್ವೆ ನಂಬರ್ ತೊಂಬತ್ತು ವಿಸ್ತೀರ್ಣ ಎಂಟು ಎಕರೆ ಮೂವತ್ತೇಳು ಗುಂಟೆ ಈ ಜಮೀನುಗಳ ಮಾಲೀಕರು ಅಕ್ರಮವಾಗಿ ಪೈಪ್ಗಳನ್ನು ಹಾಕಿಕೊಂಡು ರಾತ್ರೋರಾತ್ರಿ ಅಕ್ರಮವಾಗಿ ಒಟ್ಟು ಐವತ್ತು ಎಕರೆ ಜಮೀನುಗಳಿಗೆ ನೀರು ಹರಿಸಿಕೊಳ್ತಾ ಇದ್ದಾರೆ. ಇದರಿಂದ ಕೆಳಭಾಗದ ರೈತರ ಜಮೀನುಗಳಿಗೆ ಬೆಳೆ ನಾಟಿ ಮಾಡಲು ಹಾಗೂ ಇದ್ದ ಹತ್ತಿ, ಮೆಣಸಿನಕಾಯಿ, ಜೋಳದ ಬೆಳೆಗಳಿಗೆ ನೀರು ಹರಿಸಲು ಬಹಳ ತೊಂದರೆ ಆಗ್ತಾ ಇದೆ. ಈ ವಿಷಯದ ಬಗ್ಗೆ ದೂರು ನೀಡಿದರೂ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ಎಪ್ಪತ್ತಾರು ಬಾರ್ ತ್ರೀ ಬಾರ್ ಒಂದು ಕಾಲುವೆಗೆ ಅಕ್ರಮವಾಗಿ ಪೈಪ್ ಹಾಕ್ಕೊಂಡು ಅನೇಕ ಜನ, ಅವರು ರೈತರೇ, ಆದರೂ ತಪ್ಪಿಲ್ಲ ಅವರು ನೀರು ಕಟ್ಟೋದ್ರಲ್ಲಿ. ಇವರು ಜೈ ಸಾಹೇಬರು, ಎ ಡಬಲ್ ಇ ಸಾಹೇಬರು ಅಕ್ರಮವಾಗಿ ಪೈಪ್ ಹಾಕೋಕೆ ಅವರೇ ಕುಮ್ಮಕ್ಕು ನೀಡಿರೋದು ಇಲ್ಲಿ. ಅದರಿಂದ ಕೆಳಭಾಗದ ಒಂದು ಮುನ್ನೂರು ಮುನ್ನೂರೈವತ್ತು ಎಕರೆಗೆ ತೊಂದರೆ ಆಕತ್ತೆ ನೀರು ಕಟ್ಟೋಕೆ. ಈಗ ಹತ್ತನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾವು ಮನವಿ ಕೊಟ್ರು ಇವತ್ತಿನವರೆಗೂ ಬಂದಿಲ್ಲ ಅವರು. ನಮಗೇನು ಸಮಸ್ಯೆ ಅಂತ ಪರಿಹಾರ ಮಾಡಿಲ್ಲ ಅವರು. ಆದರೆ ನಾವು ಕಾಲುವೆ ತೆಗ್ಸಿದ್ದು ನೋಡಿ ಒಂದು ಎರಡೇ ದಿನಕ್ಕೆ ಬಂದು ಜೈ ಸಾಹೇಬ್ರು ಅವ್ರಿಗೆ ಬೆಡ್ ಹಾಕಿ ಕೊಟ್ಟಾರಂತಂದ್ರೆ ಇವ್ರದ್ದು ಎಷ್ಟು ಕುಮ್ಮಕ್ಕಿರಬಾರ್ದು. ಆಗ ಅಕ್ರಮ ಪೈಪ್ ಹಾಕೊಳ್ಳೋಕ್ಕೆ ಇವರೇ ಕುಮ್ಮಕ್ಕು, ಜೈ ಸಾಬ್ರು ಎ ಡಬಲ್ ಇ ಸಾಬ್ರೇ ಕುಮ್ಮಕ್ಕು ಕೊಟ್ಟು ಆ ಪೈಪ್ಗಳನ್ನ ಆ ಬೆಡ್ಡನ್ನ ಅವರೇ ಹಾಕ್ಸಿದ್ದು. ಆ ಅದು ಆ ಬೆಡ್ಡು ಆ ಪೈಪ್ ಹಾಕ್ದ್ರಿಂದ ನಮ್ಮ ಕೆಳಭಾಗದ ರೈತರಿಗೆ ತೊಂದರೆ ಆಗತ್ತದ. ಇದನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುನಿರಾಬಾದ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ಕೂಡಲೇ ಈ ಪೈಪ್ಗಳು ಅಕ್ರಮವಾಗಿರೋ ಪೈಪ್ಗಳನ್ನ ತೆಗೆಸಿ ಆ ಬೆಡ್ಡನ್ನು ತೆರವುಗೊಳಿಸ್ಬೇಕು. ಆ ಬೆಡ್ಡು ಆ ಅಕ್ರಮ ಪೈಪ್ಗಳನ್ನ ತೆರವುಗೊಳಿಸಿದ ಮಾತ್ರ ಆ ಕೆಳಗಡೆ ಭಾಗಕ್ಕೆ ನೀರು ಸಿಗ್ತದೆ, ಇಲ್ಲಾಂದರೆ ಸಿಗೋದೇ ಇಲ್ಲ. ನಮಗೇನು ನಮ್ಮ ರೈತರದ್ದೇನು, ಅವರು ರೈತರು ನಾವು ರೈತರು, ಅದ್ರಾಗೇನು ತಪ್ಪು ಬೇರೆ ಇದಿಲ್ಲ. ನಮಗೇನದ ಮ್ಯಾಪ್ ಪ್ರಕಾರ ನೀರು ಕೊಡ್ರಿ. ಅವ್ರು ಎಲ್ಲಿ ಮ್ಯಾಪ್ ಬರ್ತದೆ ಆ ಇನ್ನೂರೈವತ್ತು ಫೀಟ್ನೊಳಗೆ ಮ್ಯಾಪ್ ಬರ್ತದೆ ಅಂದ್ರೆ ಅವ್ರಿಗೆ ಕೊಡ್ರಿ, ಖಾಲಿ ತಪ್ಪೇನಿಲ್ಲ. ಅವರು ರೈತರಲ್ಲ, ಬೇರೆಯವರ. ಅದು ಕೊಡ್ತೀನಿ ಕೊಡ್ತೀನಿ ಲೆಟ್ರ್ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಎಂಟು ತಿಂಗಳಿಂದ ಸತಾಯಿಸಾಕಿದ್ದಾರೆ ಹೊರತು ಇವತ್ತಿನವರೆಗೂ ರೈತರಿಗೆ ಲೆಟ್ರ್ ಕೊಟ್ಟಿಲ್ಲ. ಮುಂದೆ ಏನು ಅವರು ಬಂದು ಆ ಕಾರ್ಯನ ಇದು ಮಾಡಕತ್ತಿಲ್ಲ ಅವರು.
ಕಳೆದ ಎಂಟು ತಿಂಗಳಿಂದ ಹಲವಾರು ಸಾರಿ ನಾವು ಮನವಿ ಪತ್ರಗಳನ್ನು ಕೊಟ್ಟರೂ ಕೂಡ ಡಿಸ್ಟ್ರಿಬ್ಯೂಟ್ರ್ ಎಪ್ಪತ್ತಾರರ ಪರವಾಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜೆ ಇ ಮತ್ತು ಎ ಡಬ್ಲ್ಯೂಗಳು ಭೂಮಾಲಕರ ಪರ ಕೆಲಸ ಮಾಡ್ತಾ ಇರೋದಕ್ಕೆ ಅದೊಂದು ಅಕ್ರಮ ಗೋಡೆಯನ್ನು ಕಟ್ಟಿ ಅದನ್ನು ತೆರವುಗೊಳಿಸ್ಬೇಕಂತ ಇವತ್ತೇನು ಪ್ರತಿಭಟನೆ ಶುರುವಾಗಿದೆ. ಈ ಈ ಸಂಬಂಧಿಸಿದ ಅಧಿಕಾರಿಗಳು ಬಂದು ಆ ಎಪ್ಪತ್ತಾರು ಡಿಸ್ಟ್ರಿಬ್ಯೂಟ್ರನ್ನ ನೀರು ಕೆಳಭಾಗಕ್ಕೆ ತಲುಪುವರೆಗೆ ಕೆಲಸ ಮಾಡಬೇಕು. ಯಾಕಂದರೆ ಒಬ್ಬ ಭೂ ಭೂಮಾಲಕರ ಪರವಾಗಿ ಮತ್ತು ಅಧಿಕಾರಿಗಳ ದರ್ಪ ತೋರಿಸದೆ ರೈತರಿಗೆ ಗೋಳು ಕೇಳೋರು ಯಾರು ಅಂತೇಳಿ ಇವತ್ತು ಪ್ರಶ್ನೆ ಮಾಡಬೇಕಾಗ್ತದ. ಈಗಾಗಲೇ ಹಲವಾರು ಸಾರಿ ಮನವಿ ಪತ್ರ ಕೊಟ್ಟರೂ ಕೂಡ ಗಮನಕ್ಕೆ ತರದ ಅಧಿಕಾರಿಗಳು ಇವತ್ತು ಪ್ರತಿಭಟನೆ ಪ್ರತಿಭಟನೆ ಮೂಲಕ ಏನು ಎಚ್ಚರಿಸ್ತಾ ಇದ್ದೀವಿ, ಕೆಳಭಾಗದ ರೈತರಿಗೆ ನೀರು ದೊರಕಿಸದೆ ಹೋದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಈ ಹೋರಾಟಕ್ಕೆ ಸಾಕ್ಷಿಯಾಗಿ ಮತ್ತು ಈ ಹೋರಾಟಕ್ಕೆ ಏನಾದರೂ ಹಾನಿ ಆದರೆ ಅಧಿಕಾರಿಗಳೇ ಮೇ ನೇರ ಹೊಣೆಗಳ ಹೊಣೆಯನ್ನು ಹೊತ್ಕೊಳ್ಬೇಕಾಗ್ತದೆ ಅಂತೇಳಿ ಈ ಪ್ರತಿಭಟನೆ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ಮತ್ತು ನಕ್ಕುಂದಿ ಕೊನೆ ಭಾಗ ಅಂದರೆ ನಕ್ಕುಂದಿಯಲ್ಲಿ ಒಂದು ಹಳೆ ಕೆರೆ ಇದೆ, ಆ ಕೆರೆಗೆ ನೀರು ಸರಬರಾಜು ಆಗಬೇಕು. ಸತತ ಮೂವತ್ತು ವರ್ಷಗಳಿಂದ ಆ ಕೆರೆ ತುಂಬುತ್ತಿತ್ತು. ಈಗ ಕೆರೆಗೆ ಗುಬ್ಬಿ ಕುಡಲಿಕ್ಕೆ ನೀರಿಲ್ಲ ಅಂದರೆ ಮೇಲೆ ಅಧಿಕಾರಿಗಳು ಅಧಿಕಾರಿಗಳು ನಿರ್ಲಕ್ಷ್ಯದ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಕೆಳಭಾಗದ ರೈತರಿಗೆ ತೊಂದರೆ ಆಗ್ತಾದೆ. ಈ ತೊಂದರೆಯನ್ನು ಸರ್ಕಾರವೇ ನೇರ ಹೊಣೆಯಾಗಿ ಹೊತ್ಕೊಳ್ಬೇಕಾಗ್ತದೆ. ಕರೆಕ್ಟಾಗಿ ಅಂದರೆ ಅಲ್ಲಿನ ಜೆ ಇಗಳು ಮತ್ತು ಎ ಡಬ್ಲ್ಯೂಗಳು ಎಪ್ಪತ್ತಾರನೇ ಡಿಸ್ಟ್ರಿಬ್ಯೂಟ್ರ್ ಎಲ್ಲ ಅಕ್ರಮ ಪೈಪ್ಗಳನ್ನು ತೆರವುಗೊಳಿಸಿ ಸರ್ಕಾರದ ನಿಯಮಾನುಸಾರ ಸರಬರಾಜು ಮಾಡ್ಬೇಕಂತೇಳಿ ಈ ಹೋರಾಟದ ಮೂಲಕ ಎಚ್ಚರಿಸ್ತಾ ಇದ್ದೀನಿ.
ಸರ್, ಇದ್ರ ವಿಷಯ ಏನಂದರೆ ಎಪ್ಪತ್ತಾರು ಬಾರ್ ಮೂರು ಬಾರ್ ಒಂದು ಅಂದರೆ ಕರಿಗುಡ್ಡದಿಂದ ನಕ್ಕುಂದಿಗೆ ಹೋಗೋ ಕೆನಲ್ ಸರ್, ಅದು ಮೇನ್ ಕೆನಲು. ಅವರು ನೂರ ಐದು, ನೂರ ಆರು, ನೂರ ಎಂಟು ಸರ್ವೆ ನಂಬರ್ ಏನು ಸರ್, ಅಲ್ಲೇ ವಾಟರ್ ಕೋರ್ಸ್ನಾಗ ಹಾಕಿ ನೀರು ಕಟ್ತಾರೆ ಸರ್. ಅದನ್ನು ಇಲ್ಲಿ ಹಿರೇಕೊಟ್ನೆಕಲ್ಲು ಸಾಬ್ರಿಗೆ ಲೆಟ್ರ್ ಕೊಟ್ಟಿರು ಸರ್ ಹತ್ತನೇ ತಿಂಗ್ಳದಾಗ ನಾವು. ಅವರು ಯಾವುದೇ ಕನ ಕ್ರಮ ಕೈಗೊಂಡಿಲ್ಲ ಸರ್ ಇನ್ನೂ ಇದುವರೆಗೆ. ಆದ್ರೆ ಈಗ ನಾವು ಇಲ್ಲಿ ಆಫೀಸಿಗೆ ಬಂದ್ರೆ ನೀವು ಎದಕ್ಕೆ ಬರ್ತಾರೆ ಆಫೀಸಿಗೆ ಅಂತ ಕೇಳ್ತಾರೆ ಸರ್. ಈಗ ನಾವು ನಿನ್ನೆ ತಹಸೀಲ್ದಾರ್ ಕೂಡ ಮಾತಾಡಿದ್ರು ಅವರು ಮಾಡಿ ಕೊಡ್ತು ಅಂತಾರೆ ಸರ್. ಅವ್ರು ಮೌಖಿಕವಾಗಿ ಬರ್ಕೊಡ್ರು ಅಂತ ಹೇಳಿದ್ರು ನಮ್ಗೆ ಇನ್ನಾದರೂ ಕೊಟ್ಟಿಲ್ಲ ಸರ್. ಇದನ್ನು ನಾವು ಯರಮರ್ಸಿಗೆ ನೀರಾವರಿ ಅಧಿಕಾರಿಗಳಿಗೆ, ಶಿರುವಾರಕ್ಕೆ ನೀರಾವರಿ ಅಧಿಕಾರಿಗಳಿಗೆ, ಮುಂಡ್ರಾಬಾದ್ ನೀರಾವರಿ ಅಧಿಕಾರಿಗಳಿಗೆ ಎಲ್ಲರಿಗೂ ಮುಟ್ಟಿಸಿವಿ ಸರ್. ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್. ಆದ್ದರಿಂದ ನಾವು ಇವತ್ತು ಇವತ್ತಿನ ದಿನ ಇಲ್ಲಿ ಧರಣಿ ಮಾಡ್ಬೇಕಂತ ಎಲ್ಲರೂ ಸೇರಿವಿ ಸರ್. ಏನು ಸರ್, ಮೊದಲೆಲ್ಲ ಬರ್ತದೆ ಸರ್. ಅಲ್ಲಿ ಅವರಿಗೆ ವಾಟರ್ ಕೋರ್ಸ್ನಾಗ ಹಾಕೋಕ್ಕೆ ಇಲ್ಲ ಸರ್. ಅದು ಮೇನ್ ಕೆನಲ್ಗೆ ಇನ್ನೂ ಒಂದು ಏನು ಮಾಡ್ಯಾರ ಸರ್, ಮೊದಲು ಮಣ್ಣು ಇದ್ದು ಕಾಲುವೆಕ ಈಗ ಬೆಡ್ ಹಾಕ್ಸ್ಬಿಟ್ಟಾರೆ ಸರ್. ಸುಮಾರು ನಾಲ್ಕರಿಂದ ಐದು ಫೀಟ್ ಬೆಡ್ ಹಾಕ್ಸ್ಕೇಸಿ ಅಲ್ಲಿ ಒಂದು ವಾಲ್ ಕಟ್ಟಿಬಿಟ್ಟಾರೆ ಸರ್. ಅವರಿಗೆ ಅನುಕೂಲ. ಇವರೇ ಇಲ್ಲ ಇಲ್ಲ ರಮೇಶ ರಮೇಶ್ ಸರು, ಲಕ್ಷ್ಮಿ ಮೇಡಮ್ಮು ಅವ್ರು ಬಂದು ನಿಂತು ಅಧಿಕಾರಿಗಳು ಬಂದು ಹಾಕ್ಸಾರ ಸರ್. ಅದನ್ನು ಅಕ್ರಮವಾಗಿ ಹಾಕಿ ಸರ್, ಅಲ್ಲಿ ಹಾಕೋಕ್ಕೆ ಇಲ್ಲ. ಯಾಕಂದ್ರೆ ಇಲ್ಲಿ ಅಧಿಕಾರಿಗಳು ಎಷ್ಟೋ ಮಂದಿ ಇಲ್ಲಿ ಮಾಡಿದಾರೆ ಸರ್ ಡ್ಯೂಟಿ, ಅವರೆಲ್ಲ ಕರೆಕ್ಟಾಗಿ ಮಾಡ್ಯಾರ ಸರ್. ಈಗ ಅವ್ರನ್ನ ಕೇಳಿದ್ರು ಆ ಮೇಲಧಿಕಾರಿ ಬಂದು ಹಾಕಂತ ಕೆಲಸ ಮಾಡ್ಲಾರ್ದಂಥ ಕೆಲಸ ಇವರೇ ಮಾಡಿಬಿಟ್ಟಾರೆ ಸರ್. ಅಲ್ಲಿ ಕಂಟ್ರೋಲ್ ಪಾಯಿಂಟ್ ಕಟ್ಟಿ ಕೊಟ್ಟಾರ್ರಿ ಅವ್ರಿಗೆ. ಇಲ್ಲೇ ಕಟ್ರಿ ನೀವು, ನೀವು ಇಲ್ಲೇ ಕಟ್ಟಕ್ಕೆ ಐತೆ ಅಂತ ಹೇಳ್ತಾರೆ ಸರ್. ಅದನ್ನು ನಾವು ರೈಟಿಂಗ್ನಾಗ ಲಿಖಿತವಾಗಿ ಬರ್ಕೊಡಂದ್ರೆ ಬರ್ಕೊಡ್ತು ಅಂತಾರೆ, ಬರ್ಕೊಡಲ್ಲ ಸರ್. ಆಫೀಸಿಗೆ ಬಂದ್ರೆ ನೀವು ಯಾಕೆ ಬರ್ತೀರಿ, ಇಲ್ಲಿ ಏನೈತೆ ನಿಮ್ಮ ಪೊಲೀಸ್ ಕಂಪ್ಲೇಂಟ್ ಮಾಡ್ತು ಅಂತ ನಮ್ಮ ಅನ್ಸಾರ ಸರ್.
ಕ- ಅದು Nakkundi to Karigudda main canal sir, ಅದು ವಾಟರ್ ಕೋರ್ಸ್ ಐತಿ ಸರ್. ನಾವೇನಂತೀವಿ ಸರ್, ಫೀಲ್ಡ್ ಕೆನಲಿಗೆ ಕಟ್ಬೇಕಂತ ಹೇಳ್ತೀವಿ ಸರ್ ಎಫ್ ಸಿಗೆ. ಅವರು ಡಬ್ಲ್ಯೂ ಸಿ ವಾಟರ್ ಕೋರ್ಸ್ಗೆ ಕಟ್ತು ಅಂತ ಅವ್ರು ಅಂತಾರೆ ಸರ್. ಅದನ್ನು ಇಲ್ಲ ಸರ್, ಮ್ಯಾಪ್ ಕೂಡ ನಮ್ಮ ತಕ ಐತಿ ನೋಡ್ರಿ ಸರ್. ಈಗ ಎಪ್ಪತ್ತಾರು ಬಾರ್ ಮೂರು ಬಾರ್ ಒಂದಕ್ಕೆ ಐತಿ ಸರ್. ಅದು ಎರಡು ನೂರ ಐವತ್ತು ಫೀಟ್ ಉದ್ದ ಐತಿ ಸರ್. ಆ ಎರಡು ನೂರ ಐವತ್ತು ಫೀಟ್ ಉದ್ದದಾಗ ಯಾರು ಕಟ್ಟಬಾರ್ದು ಅಂತ ಐತೆ ಸರ್ ಅದು. ಅದನ್ನೇ ನಾವು ಎಷ್ಟು ಸಲ ಹೇಳಿದ್ರು ಅವರು ಅಲ್ಲೇ ಕೊಡ್ತು ಅಂತಾರೆ sir.
ವರದಿ Shafiq Hussain, Manvi.
Mendu news network, ಸತ್ಯದ ಕನ್ನಡಿ.